ಎಲ್ಲರಿಗೂ ನಮಸ್ಕಾರ. ಪ್ರಾಚಾರ್ಯ ಎಚ್ಚೆಸ್ಕೆ ಕಾವ್ಯಾನುಸಂಧಾನ ಅಭಿಯಾನದಡಿಯಲ್ಲಿ ವಾಚಿಸಲು ನಾನು ಅವರ ದವನದ ಕೊನೆ ಕವನ ಸಂಕಲನದಿಂದ ಆಯ್ದುಕೊಂಡ ಕವನ ಒಂದು ಹಿಡಿ ಬೆಳಕು. ಕವನದ ಕೇಂದ್ರ ಆಶಯ ಹಾಗೂ ಸಂದೇಶದ ಬಗ್ಗೆ ಒಂದೆರಡು ಮಾತುಗಳು. ಇದು ಹಠಾತ್ತನೆ ತೀರಿಕೊಂಡ ಪ್ರಖ್ಯಾತ ಹಾಗೂ ಪ್ರತಿಭಾನ್ವಿತ ನಟಿಯೊಬ್ಬಳನ್ನು ನೆನೆದು ರಚಿಸಿದ ಕವನ. ಅನಿರೀಕ್ಷಿತವಾಗಿ ನಡೆದು ಹೋದ ಘಟನೆಯ ಬಗ್ಗೆ ಕವಿಯು ತನ್ನ ಪ್ರತಿಕ್ರಿಯೆಯನ್ನು ನವಿರಾದ ಪದಗಳ ಸಹಾಯದಿಂದ ಓದುಗರ ಭಾವನೆಗಳನ್ನು ಬಡಿದೆಬ್ಬಿಸುವಂತೆ ನೇರವಾಗಿ ನೀಡಿದ್ದಾರೆ. ಸೃಷ್ಟಿಕರ್ತನೇ ಆಯಸ್ಸನ್ನು ಇಷ್ಟು ಎಂದು ಖಾತರಿಯಾಗಿ ಸುವರ್ಣ ಚೌಕಟ್ಟಿನೊಳಗೆ ಬರೆದುಕೊಟ್ಟಿದ್ದರೂ ಎಲ್ಲೋ ಒಂದು ಕಡೆಯಿಂದ ವಿಧಿಯು ನುಸುಳಿ ಬಂದು ಜೀವತಂತಿಯನ್ನು ಹರಿದು ಒಂದು ಕ್ಷಣ ಹಿಂದೆಯೇ ಜೀವನವು ಅನಂತ ಎಂದು ನಂಬಿದ್ದ ಮನುಷ್ಯನಿಗೆ ಹಿಡಿ ಬೆಳಕಿನ ಬದಲಾಗಿ ಬರೀ ಮಣ್ಣನ್ನು ಕೊಡುವುದರ ಮೂಲಕ ದುರಂತವನ್ನೇ ಸೃಷ್ಟಿಸಿದ. ಈಗ ಕವನ ವಾಚನ. ಕವನದ ಶೀರ್ಷಿಕೆ ಒಂದು ಹಿಡಿ ಬೆಳಕು. ಒಂದು ಹಿಡಿ ಬೆಳಕು, ಮುಷ್ಟಿಯೊಳಗಡೆ ಅಂಕು ಡೊಂಕು, ವಂಕಿ ಮುತ್ತು ಹವಳ ಪಚ್ಚೆ ಕೆಂಪು ವೈಢೂರ್ಯ, ವಂಕಿ ಮುತ್ತು ಹವಳ ಪಚ್ಚೆ ಕೆಂಪು ವೈಢೂರ್ಯ, ಸಪ್ತಾಶ್ವ ಹೂಡಿದ ತೇರು ಏರಿಸಿದ ಬಾವುಟ, ರಂಗು ರಂಗಿನ ಬೆಡಗು ಹನಿಗೊಂಚಲು, ಮಿನುಗು ನೊರೆ ತೆಳುಗುಳ್ಳೆ ಗಾಳಿಯಲೆಯಲೆ ಮೇಲೆ ತೇಲಿ ಮೇಲೇರಿ ಸೂರ್ಯಕಿರಣಕ್ಕೇ ನೇರ ಕಚಗುಳಿಯಿಕ್ಕಿ ಕಿಲಕಿಲ ನಗುವ ಲೀಲೆ. ಮಿನುಗು ನೊರೆ ತೆಳುಗುಳ್ಳೆ ಗಾಳಿಯಲೆಯಲೆ ಮೇಲೆ ತೇಲಿ ಮೇಲೇರಿ ಸೂರ್ಯಕಿರಣಕ್ಕೆ ನೇರ ಕಚಗುಳಿಯಿಕ್ಕಿ ಕಿಲಕಿಲ ನಗುವ ಲೀಲೆ. ಮಳೆ ಹುಳು ಪಟ್ಟೆ ಪಟ್ಟೆಯ ಚಿಟ್ಟೆ ಕನಸಿನ ಮೊಟ್ಟೆ ಚಿಪ್ಪೊಡೆದು ಚಂಗನೆ ಜಿಗಿದ ಮಾಯಾಮೃಗಕ್ಕೆ ಒಂಬತ್ತು ಕೊಂಬು, ಪಾರದರ್ಶಕ ಒಡಲು ಗಾಜು ಕೋಶ. ಕನಸಿನ ಮೊಟ್ಟೆ ಚಿಪ್ಪೊಡೆದು ಚಂಗನೆ ಜಿಗಿದ ಮಾಯಾಮೃಗಕ್ಕೆ ಒಂಬತ್ತು ಕೊಂಬು, ಪಾರದರ್ಶಕ ಒಡಲು ಗಾಜು ಕೋಶ. ಕೋಶವನ್ನೂ ದಾಟಿ ಹರಡಿಕೊಂಡಿವೆ ಸುತ್ತ, ಕೋಶವನ್ನೂ ದಾಟಿ ಹರಡಿಕೊಂಡಿವೆ ಸುತ್ತ ಹಾಡು ಬೆಳಕು ತನಗೆ ತಾನೇ ಉರಿದು ಹಬ್ಬಿಸಿದ ಕಂಪು.
ಕತ್ತು ಕೊಂಕಿಸಿ ಕಣ್ಣ ಮಿಟುಕಿಸುತ್ತಿದ್ದಂತೆ ಹೊತ್ತಿ ಬೆಳಗುವ ನೂರು ಹೂಬಾಣ ಮತಾಪು, ಕೋಶದೊಳಗಣ ತಂತಿ ಬಲು ಗಟ್ಟಿಮುಟ್ಟು, ಸಾವಿರ ಗಂಟೆ ಆಯುಸ್ಸು. ಕೋಶದೊಳಗಣ ತಂತಿ ಬಲು ಗಟ್ಟಿಮುಟ್ಟು, ಸಾವಿರ ಗಂಟೆ ಆಯುಸ್ಸು. ತಯಾರಕನೇ ಸ್ವತಃ ಬರೆದುಕೊಟ್ಟಿದ್ದುಂಟು ಈ ಮಾಲಿಗೆ ಖಾತರಿ. ನಡುಮನೆಯ ಬಾಗಿಲಿಗೆ ತೂಗು ಬಿದ್ದಿದೆ ನೋಡಿ, ನಡುಮನೆಯ ಬಾಗಿಲಿಗೆ ತೂಗು ಬಿದ್ದಿದೆ ನೋಡಿ, ಆತನೇ ನೀಡಿದ್ದ ಮುಚ್ಚಳಿಕೆ ಪತ್ರ, ಸ್ವರ್ಣಾಕ್ಷರದ ಸುತ್ತ ಹೊಳೆಯುವ ಚೌಕಟ್ಟು. ಆತನೇ ನೀಡಿದ್ದ ಮುಚ್ಚಳಿಕೆ ಪತ್ರ, ಸ್ವರ್ಣಾಕ್ಷರದ ಸುತ್ತ ಹೊಳೆಯುವ ಚೌಕಟ್ಟು. ಇಷ್ಟೆಲ್ಲ ಇದ್ದರೂ ಒಳಗಿಳಿ ಒಳಗೊಳಗಿನ ಒಳಗೊಳಗಿನಿಂದಲೇ ತೆವಳಿ ಬಂದಿದೆ ಗಾಳಿ. ಇಷ್ಟೆಲ್ಲ ಇದ್ದರೂ ಒಳಗೊಳಗಿನಿಂದಲೇ ತೆವಳಿ ಬಂದಿದೆ ಗಾಳಿ. ಕಡಲುಕ್ಕಿ ಅಪ್ಪಳಿಸಿ ಹರಿದ ತಂತಿ, ಕಡಲುಕ್ಕಿ ಅಪ್ಪಳಿಸಿ ಹರಿದ ತಂತಿ, ಬೆಳಕು ಚೆಲ್ಲಾಪಿಲ್ಲಿ. ಅಮೃತತ್ವಕ್ಕೆ ಕೂಡ ಅಲ್ಪ ಆಯುಸ್ಸು, ಅಮೃತತ್ವಕ್ಕೆ ಕೂಡ ಅಲ್ಪ ಆಯುಸ್ಸು. ಕ್ಷಣ ಹಿಂದೆ ಮಾತ್ರವೇ ಕ್ಷಣ ಕ್ಷಣವೂ ಅನಂತ, ಕ್ಷಣ ಹಿಂದೆ ಮಾತ್ರವೇ ಕ್ಷಣ ಕ್ಷಣವೂ ಅನಂತ, ಈಗದರ ದುರಂತ. ಆಗ ಹಿಡಿ ಬೆಳಕು ಈಗ ಬರೀ ಮಣ್ಣು, ಆಗ ಹಿಡಿ ಬೆಳಕು ಈಗ ಬರೀ ಮಣ್ಣು. ಧನ್ಯವಾದಗಳು.